ಎಲ್ಲರಿಗೂ ಗೊತ್ತಿರೋ ವಿಚಾರ ಇದು. ಈಗ ಸತ್ಯನ ನೀವು ಟವಲಿಗೆ ಸುತ್ಕೊಳ್ಳೋಕ್ಕಾಗಲ್ಲ, ಬೆಂಕಿ ಅದು ಸುಟ್ಟೋಯ್ತದೆ ಅದು. ಹಾಗಾಗಿ 30 ತಿಂಗಳಾಗಿರೋ ವಿಚಾರ ಎಲ್ಲರಿಗೂ ಗೊತ್ತಿದೆ. ಹಾಗಾದರೆ ಡೆಪ್ಟಿ ಚೀಫ್ ಮಿನಿಸ್ಟರ್ದು ಏನೂ ಇಲ್ವೇ 136 ಸೀಟ್ ಬರೋಕ್ಕೆ? ಒಕ್ಕಲಿಗರು ಓಟ್ ಹಾಕ್ಲಿಲ್ವ ಈ ಸರ್ತಿ? ಈಗ ನಮ್ಮ ತಾಲೂಕೆ KR ನಗರ ನಾವು ನಿಲ್ಲುವಾಗ 3,000, 4,000, 5,000ದೊಳಗೆ ಒಕ್ಕಲಿಗರು ಓಟ್ ಹಾಕ್ತಿದ್ರು. ಈ ಸರಿ 15,000 ಓಟ್ ಹಾಕಿದ್ದಾರೆ ಇಡೀ. ಯಾಕೆಂದರೆ DK ಶಿವಕುಮಾರ್ನು ಏನೋ ಆಗ್ತಾನಪ್ಪ ನಮ್ಮ ಸಮಾಜ. It's A sharing. ಅವನು ಖರ್ಚು ಮಾಡಿಲ್ವ, ಅವನು ಇನ್ವೆಸ್ಟ್ ಮಾಡಿಲ್ವ ಆ ದುಡ್ಡು? ಈಗ ಅವನು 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 ಕಾಂಗ್ರೆಸ್ ಕಟ್ಟಿದವನು, ಅವನು ಕಾಂಗ್ರೆಸ್ ಕಟ್ಟಿದವನು. ಕಟ್ಟಿದ ಮನೆಯೊಳಗೆ ನೀವು ಬಂದಿರೋದಷ್ಟು ಸಿದ್ದರಾಮಯ್ಯ, ನಾವು ಕರ್ಕೊಂಬಂದಿದ್ದು ನಿಮ್ಮನ್ನು. ನೀವು ಅದು ಒಪ್ಕೊಳ್ಳೋಕೆ ತಯಾರಿಲ್ಲ, ಆ ಕೃತಜ್ಞತೆಯೂ ಇಲ್ಲ ನಿಮಗೆ. ದೇವೇಗೌಡರು ನಿಮ್ಗೆ ಎಷ್ಟು ಥರ ನಿಮಗೆ ಎನ್ಕರೇಜ್ ಮಾಡಿದ್ರು, ಏನಾದ್ರು ಒಂದು ಕೃತಜ್ಞತೆ ಅವ್ರಿಗೆ ಬೈತೀರಾ? ಛೆ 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 ನೋ. ಓ, ಅವ್ರು ಯಾರು ಹೇಳ್ತಾರೆ ದೇವರಾಜರ ಸಮ ಅಂತ. ಯಾರು ಕೇಳ್ತೀರ?
ಅಧಿಕಾರ ಬಿಟ್ಕೊಡ್ತಾರ ಸರ್?
ಹಾಂ, ಯಾರು
ಅಧಿಕಾರ ಬಿಟ್ಕೊಡ್ತಾರ DK Shivakumar Siddaramaiah?
ಇದು ಬಿಟ್ಟು ಯಾರಪ್ಪನ ಮನೆ ಆಸ್ತಿ ರೀ ಇದ್ಯಾರು? DK Shivakumar ಮನೆದು, ಸಿದ್ದರಾಮಯ್ಯನ ಮನೆ ಆಸ್ತಿನಾ? ಕಾಂಗ್ರೆಸ್ ಆಸ್ತಿ ಇದು, ಜನರ ಆಸ್ತಿ. ಇವತ್ತು ಹೈಕಮಾಂಡ್ ಹೇಳ್ತಾರೆ ಆಯಿತು 31 ಎಸ್.